ಹಾಯ್ ಫ್ರೆಂಡ್ಸ್, welcome to ಶಿಕ್ಷಕ ಆಕಾಂಕ್ಷಿಗಳು. ಸ್ನೇಹಿತರೆ, ಏನು ಕರ್ನಾಟಕ ರಾಜ್ಯ ಸರ್ಕಾರದಲ್ಲಿ ಖಾಲಿರ್ತಕ್ಕಂಥ, ಶಿಕ್ಷಣ ಇಲಾಖೆಯಲ್ಲಿ ಖಾಲಿರ್ತಕ್ಕಂಥ ನಲವತ್ತು ಸಾವಿರ ಪ್ರಾಥಮಿಕ ಮತ್ತು ಪ್ರೌಢಶಾಲಾ ಶಿಕ್ಷಕರ ಒಂದು ನೇಮಕಾತಿ ಕುರಿತಾಗಿ ಆ, ಇದೀಗ ಕರ್ನಾಟಕ ರಾಜ್ಯ ಸರ್ಕಾರ ಒಂದು ಅನುಮೋದನೆ ಕೊಟ್ಟಿರ್ತಕ್ಕಂಥದ್ದು ನೋಡ್ಬೋದು. ಇಲ್ಲಿ ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ ಆ, ಒಂದು ಅಭಿನಂದನಾ ಪತ್ರವನ್ನು ಬರೆದಿರ್ತಕ್ಕಂಥದ್ದು ಸ- ರಾಜ್ಯ ಸರ್ಕಾರಕ್ಕೆ. ಅದೇನಂತಂದರೆ, ಏನು ಆ, ಏನು ಶಾಲಾ ಪ್ರಾರಂಭೋತ್ಸವ, ಇವತ್ತೇನು ಶಾಲಾ ಪ್ರಾರಂಭೋತ್ಸವ ಇದೆ, ಈ ಒಂದು ಸಂದರ್ಭದಲ್ಲಿ ಅತಿಥಿ ಶಿಕ್ಷಕರ ನೇಮಕ ಕಡತಕ್ಕೆ ರಾಜ್ಯ ಸರ್ಕಾರ ಅನುಮೋದನೆಯನ್ನು ಕೊಟ್ಟಿರ್ತಕ್ಕಂಥದ್ದು. ಸೊ ಹಾಗಾಗಿ ಒಂದು ಅಭಿನಂದನಾ ಪತ್ರವನ್ನು ರಾಜ್ಯ ಸರ್ಕಾರಿ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ ಕರ್ನಾಟಕ ಸರ್ಕಾರಕ್ಕೆ ಆ, ಕೊಟ್ಟಿರ್ತಕ್ಕಂಥದ್ದು. ಇಲ್ಲಿ ನೋಡ್ಬೋದು ಸ್ನೇಹಿತರೆ, ಸೋಮವಾರ ಆ, ಏನು ಇವತ್ತು ಶಾಲಾ ಪ್ರಾರಂಭೋತ್ಸವ ಇದೆ, ಬಹುಶಃ ಸೋಮವಾರ ಇವತ್ತೇನು ಆ, ಜಿಲ್ಲಾ ಹಂತಕ್ಕೆ ಅದು ಬರುತ್ತೆ, ಡಿ ಡಿ ಪಿ ಐಗಳಿಗೆ ಇದು ಬರುತ್ತೆ, ಆರ್ಡರ್ ಬರುತ್ತೆ. ತದನಂತರದಲ್ಲಿ ಅವರು ಜಿಲ್ಲಾ ಹಂತದಲ್ಲಿ ಇರತಕ್ಕಂಥ ಏನು ಪೋಸ್ಟ್ಗಳನ್ನು ತಾಲೂಕುವಾರು ಹಂಚಿಕೆ ಮಾಡ್ತಾರೆ. ತದನಂತರದಲ್ಲಿ ಬಿ ಅವರು ತಾಲೂಕಿನಲ್ಲಿರ್ತಕ್ಕಂಥ ಎಲ್ಲಿ ಶಾಲೆಗಳಲ್ಲಿ ವೇಕೆನ್ಸಿ ಇದೆ, ಆ ಶಾಲೆಯಲ್ಲಿ ಎಲ್ಲಿ ಆ, ಖಾಲಿ ಇವೆ, ಅವುಗಳನ್ನು ಆ ಶಾಲೆಗಳಿಗೆ ಅವರು ಅಲಾಟ್ ಮಾಡಿ ಒಂದು ಲಿಸ್ಟನ್ನು ಹಚ್ತಾರೆ. ತದನಂತರದಲ್ಲಿ ತಾವು ಅರ್ಜಿಯನ್ನು ಸಲ್ಲಿಸಬಹುದಾಗಿರುತ್ತೆ. ಬಹುಶಃ ಸೋಮವಾರ ಅಥವಾ ಮಂಗಳವಾರದಷ್ಟಿಗೆ ಈ ಶಾಲೆಗಳಿಗೆ ಹೋಗಿ ಭೇಟಿ ಕೊಟ್ಟು ನೀವು ಅರ್ಜಿಯನ್ನು ಸಲ್ಲಿಸಬಹುದಾಗಿರುತ್ತೆ. ಸೊ ಹಾಗಾಗಿ ನಿಮ್ಮ ಸುತ್ತಮುತ್ತ ಯಾವ ಶಾಲೆಯಲ್ಲಿ ವೇಕೆನ್ಸಿ ಇದೆ ಅಂತ ಅನ್ನೋದನ್ನು ತಿಳ್ಕೊಳ್ಳಿ. ಅದಾದ ನಂತರದಲ್ಲಿ ನೀವು ಆ, ನಿಮ್ಮ ಒಂದು ಸಮೀಪ ಇರತಕ್ಕಂಥ ಏನು ಮ್, ಪ್ರಾಥಮಿಕ ಶಾಲೆಗಳು, ಪ್ರೌಢಶಾಲೆಗಳಿವೆ, ಸೊ ಅಲ್ಲಿ ಹೋಗಿ ಅರ್ಜಿಯನ್ನು ಕೊಡಬೇಕಾಗತ್ತೆ. ಇದು ಗಮನ ಇರಲಿ, ಈ ಒಂದು ಆ, ನೇಮಕಾತಿ ಇರ್ತಕ್ಕಂಥದ್ದು ಶಾಲಾ ಹಂತದಲ್ಲಿ ಆಗ್ತಾ ಇರ್ತಕ್ಕಂಥದ್ದು. ಸೊ ಹಾಗಾಗಿ ಆ, ಏನು ಮುಖ್ಯ ಗುರುಗಳಿರ್ತಾರೆ, ಆ ಮುಖ್ಯ ಗುರುಗಳೇ ತಮ್ಮ ನೇಮಕಾತಿಯನ್ನು ಮಾಡಿಕೊಡ್ತಾರೆ. ಹಾಗಾಗಿ ಮುಖ್ಯ ಗುರುಗಳಿಗೆ ಭೇಟಿ ನೀಡಿ ತಮ್ಮ ಅರ್ಜಿಯನ್ನು ಸಲ್ಲಿಸುವಂಥ ಕೆಲಸ ಮಾಡಿ ಸ್ನೇಹಿತರೆ. ಯಾರಿಗೆ ಆಸಕ್ತಿ ಇದೆ ಅವರು ಅರ್ಜಿಯನ್ನು ಸಲ್ಲಿಸ್ಬೋದು. ಪ್ರಾಥಮಿಕ ಶಾಲಾ ಶಿಕ್ಷಕರಿಗೆ ಹತ್ತು ಸಾವಿರ ಆ, ಗೌರವಧನ ಇರುತ್ತೆ. ಇದು ವೇತನ ಅಂತ ಅನ್ನಲಿಕ್ಕೆ ಆಗೋದಿಲ್ಲ, ಗೌರವಧನ ಹತ್ತು ಸಾವಿರ, ಕೇವಲ ಹತ್ತು ಸಾವಿರ ಇರ್ತಕ್ಕಂಥದ್ದು ಗೌರವಧನ. ತದನಂತರದಲ್ಲಿ ಪ್ರೌಢಶಾಲಾ ಶಿಕ್ಷಕರಿಗೆ ಹತ್ತು ಸಾವಿರದ ಐದುನೂರು ಆ, ಇಲ್ಲಿ ಗೌರವಧನ ಇರ್ತಕ್ಕಂಥದ್ದು. ಸೊ ಯಾರಾದರೂ ಆಸಕ್ತರಿದ್ದರೆ ಆ, ತಾವು ಇದರ ಬಗ್ಗೆ ಗಮನ ಹರಿಸಿರಿ. ಸೊ ಈ ಒಂದು ಮಾಹಿತಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರೊಟ್ಟಿಗೆ ಶೇರ್ ಮಾಡ್ಕೊಳ್ಳಿ. ಆ, ಇದೇ ರೀತಿ ಮಾಹಿತಿಗಾಗಿ ಶಿಕ್ಷಕ ಆಕಾಂಕ್ಷಿಗಳು ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ಮತ್ತೆ ಭೇಟಿ ಆಗ್ತೇನೆ. ಧನ್ಯವಾದ. ಶುಭ ದಿನ.